ನಮಸ್ಕಾರ ಸ್ನೇಹಿತರೆ, ನಾನು ಈ ದಿನ ನಿಮಗೆ ಒಂದು ಮುಖ್ಯವಾದ ವಿಷಯ ಹೇಳ್ತಾ ಇದ್ದೀನಿ. ನಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇರೋವಂಥ ವಿಷಯ ಒಂದು ಹೇಳ್ತಾ ಇದ್ದೀನಿ. ಬಾಂಗ್ಲಾದೇಶ ತಂಡ ಅಂತ ಚಿಕ್ಕ ತಂಡನೇ ಇರ್ಬೋದು, ಆದರೆ ಎಲ್ಲ ದೇಶನೂ ಸೇರಿ 9 ದೇಶಗಳನ್ನು ಸೋಲಿಸಿದಂಥ ಟೆಸ್ಟ್ನಲ್ಲಿ, ಆದರೆ ಇವೆರಡು ತಂಡಗಳನ್ನು ಇದುವರೆಗೂ ಸೋಲಿಸೋದಕ್ಕೆ ಆಗಲಿಲ್ಲ. ಅದು ಯಾವುದು ತಂಡ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ಸ್ ಮಾಡಿ, ಹಾಗೆ ಕಮೆಂಟ್ಸ್ ಕೂಡ ಮಾಡಿ ಸ್ನೇಹಿತರೆ. ಹೇಳ್ತಾ ಇದ್ದೀನಿ ಬನ್ನಿ ಸ್ನೇಹಿತರೆ. ಬಾಂಗ್ಲಾದೇಶ ಚಿಕ್ಕ ತಂಡನೇ ಆಗಿರ್ಬೋದು, ಆದರೆ ಬಲಿಷ್ಠ ತಂಡಗಳ ವಿರುದ್ಧ ಅಂತೂ ಗೆದ್ದು ಟೆಸ್ಟ್ನಲ್ಲಿ ಐತಿಹಾಸಿಕ ಸಾಧನೆ ಅಂತೂ ಮಾಡಿದೆ. ಈಗಾಗಲೇ ಬಾಂಗ್ಲಾದೇಶ ಮೊನ್ನೆಯಷ್ಟೇ ಪಾಕಿಸ್ತಾನ ವಿರುದ್ಧ ಐತಿಹಾಸಿಕ ಟೆಸ್ಟ್ ಜಯ ಸಾಧಿಸಿದ ನಂತರ 2000ನೇ ಇಸ್ವಿಯಲ್ಲಿ ಟೆಸ್ಟ್ಗೆ ಮಾನ್ಯತೆ ಪಡೆದ ಬಾಂಗ್ಲಾದೇಶ ಪಾಕಿಸ್ತಾನದ ವಿರುದ್ಧ ಇದುವರೆಗೂ 13 ಟೆಸ್ಟ್ ಪಂದ್ಯಗಳನ್ನು ಆಡಿದೆ ಫ್ರೆಂಡ್ಸ್. ಇದರಲ್ಲಿ 12 ಸೋಲು ಹಾಗೂ 1 ಡ್ರಾ ಸಾಧಿಸಿದೆ. ಇದೀಗ 14ನೇ ಪಂದ್ಯದಲ್ಲಿ ಗೆಲುವು ಸಾಧಿಸಿ ಬಾಂಗ್ಲಾದೇಶ ಐತಿಹಾಸಿಕ ಸಾಧನೆಯನ್ನೇ ಮಾಡಿದೆ ಅಂತ ಹೇಳಿದರೂ ತಪ್ಪಾಗ್ತಿಲ್ಲ. ಇನ್ನು ಬಾಂಗ್ಲಾದೇಶ ಟೆಸ್ಟ್ ತಂಡದ ಆಡುವ 11ನೇ ತಂಡಗಳ ಪೈಕಿಯಲ್ಲಿರುವ 9 ರಾಷ್ಟ್ರಗಳ ವಿರುದ್ಧ ಕನಿಷ್ಠ ಒಂದು ಪಂದ್ಯನಾದರೂ ಜಯಿಸಿದೆ. ಆದರೆ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ವಿರುದ್ಧ ಇದುವರೆಗೂ ಜಯನೇ ಸಾಧಿಸಿಲ್ಲ ಫ್ರೆಂಡ್ಸ್. ಬಲಿಷ್ಠ ಆಸ್ಟ್ರೇಲಿಯಾ ವಿರುದ್ಧ ತಾನಾಡಿದ 5 ಟೆಸ್ಟ್ನಲ್ಲಿ ಜಯ ಸಾಧಿಸಿತ್ತು. ಆಸೀಸ್ ವಿರುದ್ಧ ಆಡಿರುವ 6 ಪಂದ್ಯಗಳಲ್ಲಿ 1 ಜಯ, 5 ಸೋಲು ಕಂಡಿದ್ದೇವೆ. ಹಾಗೆ ಇಂಗ್ಲೆಂಡ್ ವಿರುದ್ಧ ತಾನಾಡಿದ 10 ಪಂದ್ಯಗಳಲ್ಲಿ ಜಯ ಕಂಡಿದೆ, ಉಳಿದ 9ರಲ್ಲಿ ಸೋಲು ಕಂಡಿದೆ. 9 ಪಂದ್ಯದಲ್ಲಿ ಇಂಗ್ಲೆಂಡ್ 9 ಜಯ ಸಾಧಿಸಿದೆ 10 ಪಂದ್ಯದಲ್ಲಿ. ಆದರೆ ಒಂದು ಪಂದ್ಯ ಮಾತ್ರ ಬಾಂಗ್ಲಾದೇಶಕ್ಕೆ ಬಿಟ್ಟುಕೊಟ್ಟು ಅಲ್ಲೂ ಒಂದು ಸಾಧನೆ ಅಂತಲೇ ಹೇಳ್ಬೋದು ಬಾಂಗ್ಲಾದೇಶದ್ದು. ಹಾಗೆ ನ್ಯೂಜಿಲೆಂಡ್ ವಿರುದ್ಧ ಒಟ್ಟು 19 ಪಂದ್ಯಗಳನ್ನು ಆಡಿದ್ದು, ಅದರಲ್ಲಿ 16 ಟೆಸ್ಟ್ ಪಂದ್ಯ ನ್ಯೂಜಿಲೆಂಡ್ ಗೆದ್ದಿದ್ರೆ ಅವರದೇ ನೆಲದಲ್ಲಿ ಟೆಸ್ಟ್ ಗೆದ್ದ ಇರುವ ಇತಿಹಾಸವನ್ನು ಕೂಡ ಬಾಂಗ್ಲಾದೇಶ ತನ್ನ ತೆಕ್ಕೆಗೆ ಹಾಕ್ಕೊಂಡಿದೆ. 2 ಪಂದ್ಯ ಗೆದ್ದು 14ರಲ್ಲಿ ಸೋಲು ಕಂಡಿರುವ ಬಾಂಗ್ಲಾದೇಶ 5 ಪಂದ್ಯ ಡ್ರಾ ಮಾಡಿಕೊಂಡಿದೆ. ಇನ್ನು ಶ್ರೀಲಂಕಾ ವಿರುದ್ಧ ಪಂದ್ಯ ಅಂತ ಹೇಳಿದರೆ ಶ್ರೀಲಂಕಾನ ಸೋಲಿಸೋಕ್ಕೆ ಬಾಂಗ್ಲಾದೇಶ ಬರೋಬ್ಬರಿ 18 ಪಂದ್ಯಗಳನ್ನೇ ತೆಗೆದುಕೊಂಡಿದೆ. 18 ಪಂದ್ಯದ ನಂತರ ಅವರು ಒಂದು ಗೆಲುವನ್ನು ಸಾಧಿಸಿ ಟೆಸ್ಟ್ನಲ್ಲಿ ಬಾಂಗ್ಲಾದೇಶ ಗೆಲುವು ಸಾಧಿಸಿರುವ ತಂಡಗಳಲ್ಲಿ ಶ್ರೀಲಂಕಾವೇ ವಿರುದ್ಧ ಅತಿ ಹೆಚ್ಚು ಪಂದ್ಯ ಗೆಲುವು ಪಡೆಯಲು ತೆಗೆದುಕೊಂಡಿದೆ ಅಂತಲೇ ಹೇಳ್ಬೋದು. ಹಾಗೆ ವೆಸ್ಟ್ ಇಂಡೀಸ್ 5ನೇ ಪಂದ್ಯದ ಮುಖಾಮುಖಿಯಲ್ಲೇ ಜಯ ಸಾಧಿಸಿ ಅದು ಒಂದು ದಾಖಲೆಯನ್ನೇ ಬರೆದಿದೆ. ವೆಸ್ಟ್ ಇಂಡೀಸ್ಗೆ ಭಾಳ ಹೊತ್ತು ಬಹಳ ಬೇಗನೆ ಗೆಲುವನ್ನು ಸಾಧಿಸಿದೆ ಬಾಂಗ್ಲಾದೇಶ. ಹಾಗೆ ಜಿಂಬಾಬ್ವೆ ವಿರುದ್ಧದ 7ನೇ ಮುಖಾಮುಖಿಯಲ್ಲೇ ಜಯ ಸಾಧಿಸಿ ಅದು ಜಿಂಬಾಬ್ವೆ ವಿರುದ್ಧ ಗೆಲುವನ್ನು ಸಾಧಿಸಿದೆ ಬಾಂಗ್ಲಾದೇಶ.
ಆದರೆ ಅಫ್ಘಾನಿಸ್ತಾನ, ಚುಟುಕು ಕ್ರಿಕೆಟಲ್ಲಿ ಫೇಮಸ್ ಆಗಿರುವಂಥ ಅಫ್ಘಾನಿಸ್ತಾನ, ಅದರ ವಿರುದ್ಧ ಕೇವಲ ಎರಡನೇ ಪಂದ್ಯದಲ್ಲೇ ಮುಖಾಮುಖಿಯಲ್ಲೇ ಜಯ ಸಾಧಿಸಿದೆ ಬಾಂಗ್ಲಾದೇಶ. ಹಾಗೆ ಇನ್ನು ಐರ್ಲೆಂಡ್ ವಿರುದ್ಧ ಮೊದಲ ಮುಖಾಮುಖಿಯಲ್ಲೇ ಗೆಲುವು ಪಡೆದುಕೊಂಡಿರುವ ಹೆಗ್ಗಳಿಕೆಗೆ ಬಾಂಗ್ಲಾದೇಶ ಪಾತ್ರರಾಗಿದೆ. ಎಂಥ ಘಟಾನುಘಟಿ 9 ತಂಡಗಳನ್ನು ವಿರುದ್ಧ ಆಡಿದರೂ ಕೂಡ ಅವರಿಗೆ ಇದುವರೆಗೂ ಭಾರತದ ವಿರುದ್ಧ 13 ಪಂದ್ಯ ಆಡಿದೆ ಫ್ರೆಂಡ್ಸ್. 13ರಲ್ಲಿ 11ರಲ್ಲಿ ಸೋಲು ಕಂಡಿದೆ ಬಾಂಗ್ಲಾದೇಶ. ದಕ್ಷಿಣ ಆಫ್ರಿಕಾದ ವಿರುದ್ಧ 14 ಪಂದ್ಯಗಳನ್ನು ಆಡಿದ್ದು 12ರಲ್ಲಿ ಸೋಲು ಕಂಡಿದೆ. ಇನ್ನು ಉಳಿದ ಪಂದ್ಯ ಡ್ರಾ ಆಗಿರೋದರಿಂದ ಯಾವುದೇ ಫಲಿತಾಂಶವನ್ನು ಕೂಡ ಇದುವರೆಗೂ ಬಿಟ್ಟುಕೊಟ್ಟಿಲ್ಲ ಇವೆರಡು ತಂಡಗಳು. ಇನ್ನಷ್ಟು ಮಾಹಿತಿಯನ್ನು ಹೇಳ್ತೀನಿ ಫ್ರೆಂಡ್ಸ್. ಅದಕ್ಕೂ ಮೊದಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, shreya Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ನಿಮ್ಮ ತಂಡ ಯಾವುದು ಅಂತಲೂ ಕಮೆಂಟ್ಸ್ ಬಾಕ್ಸ್ನಲ್ಲಿ ಹಾಕಿ ಫ್ರೆಂಡ್ಸ್. ನಮಗೆ ಇನ್ನಷ್ಟು ಮಾಹಿತಿಗಳನ್ನು ಕೊಡೋದಕ್ಕೂ ಹೆಲ್ಪ್ ಆಗುತ್ತೆ. ಧನ್ಯವಾದಗಳು ಫ್ರೆಂಡ್ಸ್.